ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಮನಸಾರೆ ಕಾರ್ಯಕ್ರಮದಲ್ಲಿ ಇವತ್ತು ITI ಕಾರ್ಖಾನೆಯಲ್ಲಿ ಅಕೌಂಟ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಂಥ DV ಸುಬ್ಬಣ್ಣನವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ITI ಕಾರ್ಖಾನೆಯ ಉದ್ಯೋಗದಿಂದ ನಿವೃತ್ತಿಯನ್ನು ಪಡೆದ ಮೇಲೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗೂ ಸಂಖ್ಯಾಶಾಸ್ತ್ರದಲ್ಲಿ ಸಾಕಷ್ಟು ಅಧ್ಯಯನವನ್ನು ಮಾಡಿ ಅದನ್ನು ಕೂಡ ಇವತ್ತು ತಮ್ಮ ಒಂದು ಪ್ರವೃತ್ತಿಯನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ಜೊತೆಗೆ 1953ರಲ್ಲಿ ಜನಿಸಿದಂಥ DV Subbanna ಅವರು ನನ್ನ ರೀತಿಯಲ್ಲಿಯೇ ಆ ಕಾಲಘಟ್ಟದಲ್ಲಿ ಒಬ್ಬ ಪ್ರೇಕ್ಷಕರಾಗಿ ಕನ್ನಡ ಚಿತ್ರರಂಗವನ್ನು ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ, ನೋಡಿದ್ದಾರೆ. ಜೊತೆಗೆ Rajkumar ಹಾಗೂ ಭಗವಾನ್ ಅವರಂಥ ಹಿರಿಯರ ಜೊತೆಯಲ್ಲಿ ಒಂದಿಷ್ಟು ಕಾಲವನ್ನು ಕೂಡ ಕಳೆದಿದ್ದಾರೆ. ಆ ಎಲ್ಲ ಅನುಭವಗಳನ್ನು ಇವತ್ತು ನಮಗಾಗಿ ಇಲ್ಲಿ ಹಂಚ್ಕೊಳ್ಳೋದಕ್ಕೋಸ್ಕರ DV ಸುಬ್ಬಣ್ಣನವರು ಬಂದಿದ್ದಾರೆ. ನಮಸ್ಕಾರ ಸುಬ್ಬಣ್ಣನವರಿಗೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ
ನೀವು Rajkumar ಹಾಗೂ ಭಗವಾನ್ ಅವರ ಜೊತೆಯಲ್ಲಿ ಒಂದಿಷ್ಟು ಕಾಲ ಓಡಾಡಿದ್ದೀರಿ. ಆ ಅನುಭವಗಳನ್ನು ಹೇಳಿ ನಂತರ ನಿಮ್ಮ ಈ ಚಲನಚಿತ್ರ ವೀಕ್ಷಣೆ, ಆ ಕಾಲಘಟ್ಟದಲ್ಲಿ ಥಿಯೇಟರ್ನಲ್ಲಿ ಯಾವ ರೀತಿಯಲ್ಲಿ ಒಂದು ಸಂಭ್ರಮ ಇರ್ತಾಯಿತ್ತು, ಜೊತೆಗೆ ಎರಡು ಭಾಷೆಗಳ ಪ್ರೇಕ್ಷಕರ ಮಧ್ಯದಲ್ಲಿ ಪೈಪೋಟಿಗಳು ಹೇಗಿರ್ತಾಯಿತ್ತು, ಅದರಿಂದಾಗಿ ಒಂದಿಷ್ಟು ಗಲಾಟೆಗಳಾಗ್ತಾ ಇದ್ದಿದ್ದು, ವಿವಾದಗಳಾಗ್ತಾ ಇದ್ದಿದ್ದು, ಈ ಎಲ್ಲ ವಿಚಾರದ ಬಗ್ಗೆ ಮಾತಾಡೋಣ. ಯಾಕೆಂದರೆ ಅನುಭವಿ ಹಿರಿಯರು ನೋಡಿರುವಂಥವ್ರು, ಪ್ರತ್ಯಕ್ಷದರ್ಶಿಗಳು ಹೇಳಿದ್ರೇ ಅದು ಗೊತ್ತಾಗೋದೇ ಹೊರತುನು ಇಲ್ಲದಿದ್ದರೆ ಇತಿಹಾಸ ಗರ್ಭದಲ್ಲಿ ಅಡಗಿ ಹೋಗುತ್ತೆ. ಈ ಪತ್ರಿಕೆಗಳಲ್ಲಿ ಕೆಲವು ವಿಚಾರಗಳು ಬರುತ್ತೆ ಹೊರತುನು ನಮ್ಮಂಥವ್ರು ನೋಡಿರುವಂಥ ಎಷ್ಟೋ ಘಟನೆಗಳು ಪತ್ರಿಕೆಯಲ್ಲಿ ಪ್ರಕಟ ಆಗೋದೇ ಇಲ್ಲ. ಇವತ್ತು ನಾವು ನಿಂತ್ಕೊಂಡು ಇಲ್ಲಿ ಕೂತ್ಕೊಂಡು ಹೇಳೋವಂಥ ಒಂದು ಅವಕಾಶ ಇರೋದ್ರಿಂದಾಗಿ ಅದು ಹೊರಗಡೆ ಬರ್ತಾ ಇದೆ. ನೀವು ನನಗಿಂತ ಹಿರಿಯರು, ಚಿತ್ರರಂಗವನ್ನು ಹತ್ತಿರದಿಂದ ನೋಡಿದವರು, ಸಾಕಷ್ಟು ಚಿತ್ರಗಳನ್ನು ವೀಕ್ಷಣೆ ಮಾಡಿರುವವರು, ನಿಮ್ಮ ಅನುಭವಗಳನ್ನು ಹೇಳಿ ಸರ್.
ಈಗ ನನಗೆ 70 ವರ್ಷದಲ್ಲಿ ನನ್ನ ಅನುಭವಕ್ಕಿಂತ ನಿಮ್ಮ ಅನುಭವನೇ ಚೆನ್ನಾಗಿದೆ ಅಂತ ಹೇಳಬೇಕು. ಯಾಕೆ ಅಂತಂದರೆ ನೀವು ಹಾಡೋ ಹಾಡುಗಳು, ಹಳೆಯ ಚಿತ್ರಗಳ ಕೆಲವು ಸನ್ನಿವೇಶಗಳು ನೀವು ವಿವರಿಸ್ತಾ ಇದ್ದಿದ್ದನ್ನು ನೋಡಿದ್ರೆ ನಮ್ಗೆ ಅಷ್ಟೊಂದು ಜ್ಞಾಪಕ ಶಕ್ತಿನೇ ಇಲ್ಲ ಅಂತ ಅಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ ನೀವು. ಹಿಂದಿ ಹಾಡುಗಳು ಕೂಡ ಹೇಳ್ತೀರಾ ನೀವು. ಆಮೇಲೆ ಈಗ Rajkumar ಅವರು ಮತ್ತು ಭಗವಾನ್ ಅವ್ರಿಗೆ ಹತ್ರ ಹೋಗೋದಕ್ಕೆ ಕಾರಣ ಆಗಿದ್ದೇನೆಂದರೆ, ಒಬ್ಬಾಕೆ ಭವಾನಿ ಹಿರಣ್ಣಯ್ಯ ಅಂತ ಒಬ್ಬರು ಇದ್ದರು. ನನಗೆ ಆವಾಗ ಅಸ್ಟ್ರಾಲಜಿ ಬಗ್ಗೆ ಅಷ್ಟೊಂದು ಏನು ಪರಿಶ್ರಮ ಇರಲಿಲ್ಲ. ಆದರೂ ಕೂಡ ಅವರು ಉದಯಶಂಕರ್ ಅವರು ನನ್ನ ಕ್ಲಾಸ್ಮೇಟು, ನೀವು ಅವರನ್ನು ನೋಡಬೇಕು ಹೋಗಿ ಅಂತ ಹೇಳಿದ್ರು. ಹೋಟೆಲ್ ಜನಾರ್ದನ್. ಸರಿ, ನಾನೊಂದು TVS XL ಹೊರಟೆ, ಜನಾರ್ದನ್ಗೆ ಹೋದೆ, ಉದಯಶಂಕರ್ ಅವ್ರನ್ನ ನೋಡಿದೆ.
ಒಳ್ಳೆ ಸೌಮ್ಯವಾದ ವ್ಯಕ್ತಿ. ಹೋಗ್ತಾ ಇದ್ದಂಗೆ ಒಂಥರ ಅವರ ಭಾಷೆ ನುಡಿ ಎಂಥವ್ರನ್ನೂ ಆಕರ್ಷಿಸೋಕಂತ ಅವರ ಮಖ ಸರಸ್ವತಿ ಕಳೆ ಮಖದಲ್ಲಿ ಆತನಿಗೆ. ಸರಿ ಹೋದೆ, ಮಾತಾಡ್ಸಿದ್ರು, ಊಟ ಮಾಡ್ತೀರಾ ಅಂದ್ರೆ ಊಟ ಆಗಿದೆ ಅಂದರೆ ನನ್ನ ಜೊತೆ ಒಂದು ಲೋಟ ಮಜ್ಜಿಗೆನಾರ ಕುಡಿಬೇಕು ಅಂತ ತರಿಸಿದ್ರು. ನೋಡೋಕ್ಕೆ ಹೋಗಿದ್ದು ನಾನು ಉದಯಶಂಕರ್ನ, ಆದರೆ ಅಲ್ಲಿದ್ದಿದ್ದು ಭಗವಾನ್ ಕೂಡ. ಇದೇನಾಗೋಯ್ತು, ನಾನು ಈ ಅಸ್ಟ್ರಾಲಜಿ ಬೇರೆ ಅಂತ ಅಂದ್ಬಿಟ್ಟು ಇವ್ರು ಕಳಿಸ್ಬಿಟ್ಟಿದ್ದಾರೆ. ನನಗಂತ ಏನು ಪರಿಶ್ರಮ ಇಲ್ಲ, ಅವ್ರದ್ದಿಬ್ಬರದ್ದು ಜಾತಕ ಇಲ್ಲ, ಏನಿಲ್ಲ. ಆದರೂ ಭಗವಾನ್ ಅವ್ರಿಗೆ ಒಂದು ಮಾತು ಹೇಳಿದೆ, ನೋಡಿ ನಿಮಗೆ ಇವಾಗ ತುಂಬ ಕಷ್ಟಕಾಲದಲ್ಲಿದ್ದೀರಾ, ತುಂಬ ತೊಂದರೆಗಳಾಗೋಗಿದೆ ನಿಮಗೆ ಅಂತ. ಆವಾಗ ಅವರು ಡೈರೆಕ್ಷನ್ ಕೂಡ ಇರಲಿಲ್ಲ ಯಾವುದೋ ಫಿಲಿಮ್ ಅವ್ರಿಗೆ. ಬಟ್ ನಾ ಎಲ್ಲ ಹೇಳಿದ್ಮೇಲೆ ಒಂದು ಸಿನಿಮಾ ತೆಗಿತೀರಾ ನೀವು ಅಂದೆ. ನಕ್ಕುಬಿಟ್ರು ಇಬ್ಬರೂ. ಆಮೇಲೆ ಒಂದು ವಾರ ಕಳೆದಿರ್ಬೋದು, ನಮ್ಮ ಮನೆಗೆ ರಾತ್ರಿ 7:30 ಗಂಟೆಗೆ ಭಗವಾನ್ ಬಂದರು. ನನಗೇನಂತಂದರೆ ಸ್ವಲ್ಪ ಬಾಗಿಲು ಹಾಕ್ಕೊಂಡ್ಬಿಟ್ಟು ಈ ಪೂಜೆಗೆ ಕೂತ್ಕೊಂಡ್ಬಿಡೋದು. ಗುರುವಾರ ಮಂಗಳವಾರ ಅಂದರೆ ಸ್ವಲ್ಪ ಪೂಜೆಗಳು ಮಾಡೋದು, ಕೂತ್ಕೊಳ್ಳೋದು. ಪಾಪ ಕಾದಿದ್ರು ಅರ್ಧ ಗಂಟೆ ಕಾದಿದ್ರು. ನಮ್ಮ ತಾಯಿಗೆ ಖುಷಿಯೋ ಖುಷಿ, ಭಗವಾನ್ ಬಂದಿದ್ದಾರೆ ಮನೆಗೆ ಅಂತ. ಆಮೇಲೆ ಬಂದು, ಸುಬ್ಬಣ್ಣ ಅವರೇ ನೀವು ಹೇಳಿದ್ದು ನಿಜ, ನಾನು ಸಿನಿಮಾ ತೆಗಿತಾ ಇದ್ದೀನಿ ಅಂದರು. ಅದೇ ನೀನು ನಕ್ಕರೆ ಹಾಲು ಸಕ್ಕರೆ ಸಿನಿಮಾ. ಅನ್ಪರಿಚಯ ಇದು, ಅದೇನೋ ಕೋಇನ್ಸಿಡೆನ್ಸ್ ಅಂದಾಗ ಅದ್ರೊಳಗೆ ಅವ್ರ ಹೆಸರು ಸುಬ್ಬು, Vishnuvardhan ಹೆಸರು, ನನ್ನ ಹೆಸರಿಗೆ ಮೀಟ್ ಆಗುತ್ತೆ, ಅದು ಒಂಥರ ಮ್ಯಾಚ್ ಆಗುತ್ತೆ.
ಅದೊಂದೇ ಅವರು Vishnuvardhan ಅವರ
Vishnuvardhan ಅವರು ತೆಗೆದಿದ್ದು. ಸರಿ, ಅದು ಅವ್ರು ನಂಬಲಿಲ್ಲ ಫಸ್ಟು. ಒಂದು ವಾರಕ್ಕೆ ನಮ್ಮ ಮನೆಗೆ ಬಂದರು. ಆಮೇಲೆ ಇನ್ನೊಂದು ಸಲ ಬಂದರು, ಸಿಕ್ಕಿಲ್ಲ. 3 ಸಲ ನಮ್ಮ ಮನೆಗೆ ಬಂದರು ಅವರು, ಭಗವಾನ್ ಅವರು. ಅದನ್ನು ಹೇಳಿದ ಮೇಲೆ ಏನಾಗೋಯ್ತು, ಭಗವಾನ್ ಅವ್ರ ಹತ್ರ ಇದನ್ನು ಹೇಳಿದೆ, ಅವರು Rajkumar ಹತ್ರ ಇದು ಮೀಟ್ ಮಾಡೋದು ಆ ವಿಚಾರಗಳೆಲ್ಲ ಏನೂ ಬರಲೇ ಇಲ್ಲ, ಇಶ್ಯೂನೇ ಬರಲಿಲ್ಲ. ಈ ಕಡೆ ಉದಯಶಂಕರ್ ಅವ್ರ ಪರಿಚಯ ಇನ್ನೊಂದು ಕಡೆಯಿಂದ ಆಯಿತು ನನಗೆ. ಈ ಹನುಮಂತ ನಗರದಲ್ಲಿ ಒಬ್ಬರು ಪಾತಕ್ಕ ಪಾತಕ್ಕ ಅಂತ ಒಬ್ಬರಿದ್ದು, ಅವ್ರ ಪೂರ್ತಿ ಹೆಸರು ನನಗೆ ಗೊತ್ತಿಲ್ಲ. ಆಕೆ ಒಂಥರ ಭಾಳ ದೈವಭಕ್ತಿ. Rajkumar ಪಿಕ್ಚರ್ ಅವ್ರಿಗೆಲ್ಲ ಅವರೇನೆ ಗುರುವಾರ ಗುರುವಾರದ ದಿನ ಮುಹೂರ್ತ ಇಟ್ಕೊಟ್ಟವ್ರು ಅವರು. ಅವ್ರ ಮನೆ ಪರಿಚಯನೂ ಈ ಭವಾನಿಯವರೇ ಮಾಡಿಸಿದ್ರು ನನಗೆ. ಸರಿ, ಅವ್ರ ಮನೆಗೆ ಹೋದಾಗ ಅಲ್ಲಿ ಪಾರ್ವತಮ್ಮ Rajkumar ನೋಡಿದೆ, ಉದಯಶಂಕರ್ ಅವರು ಇಲ್ಲಿದ್ದರು. ಉದಯಶಂಕರ್ ಅವ್ರ ಆತ್ಮೀಯತೆ ಎಲ್ಲಿಗೆ ಬೆಳೀತು ಅಂತ ಹೇಳಿದ್ರೆ, ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡಿಸೋರು ನನಗೆ. ಅಲ್ಲಿ ಮಟ್ಟಿಗೆ ಬೆಳೆದ್ಬಿಡ್ತು. ಸರಿ, ಬೆಳೀತು, ಎಲ್ಲ ಆಯಿತು. ಅವ್ರ ಮನೆಯಲ್ಲಿ ತುಂಬ ಒಳ್ಳೆಯವರು ಅವರು. ಅವ್ರ ಹತ್ರ ಊಟ ಮಾಡ್ಕೊಂಡು ಹೋಗ್ಬೇಕು ಅವ್ರ ಮನೇಲಿ, ಆ ಥರ ಪದ್ಧತಿ, ಹಳೆಗಾಲದ ಪದ್ಧತಿಗಳು. ಆಮೇಲೆ ಇವರು ಬಂದರು, ಪಾರ್ವತಮ್ಮನವ್ರು ಬಂದರು, ಉದಯಶಂಕರ್ ಬಂದರು, ಎಲ್ಲ ಬಂದರು. Rajkumar ಅವರು ಬಂದಿದ್ದು ನಾನು ನೋಡಿರಲಿಲ್ಲ. ಇದ್ರ ಮಧ್ಯೆ ಏತನ್ ಮಧ್ಯೆ ನನಗೆ ಒಂದ್ಸಲಿ ಕಾರಲ್ಲಿ ಹೋಗ್ತಾ ಇದ್ವಿ RT ನಗರಲ್ಲಿ. ಈ ನವೀನ್ ಯಲಂಕಿ ಇವರೆಲ್ಲ ಒಂದು 4-5 ಜನ TV ಆರ್ಟಿಸ್ಟ್ಗಳು ಆ ಕಾರಲ್ಲಿ ಇದ್ದರು. ಆ ಕಾರಲ್ಲಿ ಹೋದ ಒಬ್ಬರು ಹೇಳ್ದೆ, ಬರೋ ತಿಂಗಳು ನಿನಗೆ ಮದುವೆ ಆಗತ್ತಪ್ಪ ಅಂದೆ. ಎಲ್ಲರೂ ನಕ್ಬಿಟ್ರು, ಅವ್ರ ಮನೆಯವರು ನಕ್ಬಿಟ್ರು. ನೋಡಿದ್ರೆ ಕರೆಕ್ಟಾಗಿ ಬರೋ ತಿಂಗಳು ಮದುವೆ ಆಗೋಯ್ತು. ಆ ಮದುವೆ ಆದಾಗ ಆ ಹುಡುಗಿ ಬಂದ್ಬಿಟ್ಟು ಈ ಕಡೆ Rajkumar ಅವ್ರಿಗೆ ಇದೆಲ್ಲ ಮುಹೂರ್ತ ಎಲ್ಲ ಇಡ್ತಾ ಇದ್ರು ಅಂತ ಹೇಳಿದ್ನಲ್ಲ ಮನೆ, ಅವ್ರ ಮನೆ ಹುಡುಗಿ.
Rajkumar ಅವ್ರು ಅಷ್ಟೊಂದು ಆಪ್ತರ ಅಲ್ವಾ, ಆ ಮನೆಗೆ ಬಂದರು, ಮದುವೆ ಮನೆಗೆ ಬಂದರು. ಆವಾಗ ಉದಯಶಂಕರ್ ಅವರು ಇಂಟ್ರೊಡ್ಯೂಸ್ ಮಾಡಿ, ನೋಡಿ ಸುಬ್ಬಣ್ಣ ಅವರು ಅವ್ರ ಮನೆಗೆ ಹೋಗಬೇಕು ಅಂದರು. ನಾನು ಬರ್ನಿ ಅದಕ್ಕೆ ಹ್ಞೂ ಅಂತ ಒಪ್ಕೊಂಡ್ರು. ಅಷ್ಟರಲ್ಲಿ ಅವರು ಪಾರ್ವತಿಯನ್ನು ಒಂದ್ಸರಿ ಕೇಳಿಬಿಡಿ ಅಂದರು. ಇಷ್ಟರೊಳಗಡೆ ಆ ಭವನಿ ಅನ್ನೋರು ನಮ್ಮ ಮನೆಗೆ ಬರ್ತಿರಲ್ಲ ಸುಬ್ಬಣ್ಣ, ನನ್ನ ಮಕ್ಕಳ ಥರನೇ, ಅಲ್ಲಿಗೆ ಬಂದರೆ ಸಾಕು ಅಂದ್ಬಿಟ್ರು. Rajkumar ಅವ್ರು ಬರೋ ಅಂಥ ಯೋಗ ತಪ್ಪೋಯ್ತು ನಮ್ಮ ಮನೆಗೆ.
ಸರಿ ಸರಿ,
ಭಾಳ ಬೇಜಾರು ಬಿದ್ದುಬಿಟ್ಟೆ. ಯಾಕೆಂದರೆ ಅದು Rajkumar ಅವ್ರ ಬಗ್ಗೆ ಮಾತಾಡ್ತಿರೋದೇ ನನ್ನ ಒಂದು ಜೀವಮಾನ ಪ್ರಶಸ್ತಿ ಅಂತಾರಲ್ಲ ಆ ಥರ. ಅಂಥ ಮಹಾನ್ ಪುರುಷನ ಬಗ್ಗೆ ಮಾತಾಡೋದಕ್ಕೆ ಸಾಮಾನ್ಯರಿಗಾಗೋದೇ ಇಲ್ಲ ಅಂತ ನನ್ನ ಅನಿಸಿಕೆ. ಆ ಥರ ವ್ಯಕ್ತಿನೇ ನೋಡಿಲ್ಲ ನಾನು. ಸರಿ, ಅಲ್ಲಿ ಏನಾಗೋಯಿತು, ಬಂದರು ಅವ್ರಿಗೆ ಹಸ್ತಲಾಘವ ಕೈ ಹಿಡ್ಕೊಂಡ್ರು ಅಂದರೆ ಎಷ್ಟೊತ್ತು ಹಿಡ್ಕೊಂಡಿದ್ರು ಅಂದರೆ, ಬೇರೆಯವರು ಸುಮ್ಮನೆ ಕೈ ಹಿಡ್ಕೊಂಡು ಬಿಟ್ಬಿಡ್ತಾರೆ, ಇವ್ರು ಹೆಚ್ಚು ಕಡಿಮೆ ಒಂದು ನಿಮಿಷ ಕಾಲ ಅವ್ರ ಕೈನಲ್ಲಿ ನನ್ನ ಕೈ ಇತ್ತು ಅಂದರೆ ಆ ಅನುಭವ ನನ್ನ ಜೀವಮಾನ ಪೂರ್ತಿ ಮರೆಯೋಕ್ಕಾಗೋದಿಲ್ಲ. ಆಮೇಲೆ ಕಾಲಿಗೆ ನಮಸ್ಕಾರ ಮಾಡಿದೆ. ನೀವು ನಮಸ್ಕಾರ ಮಾಡಿಕೊಡೋದು ನಮಗೆ ಬ್ರಾಹ್ಮಣರು. ನಾನು ಹೇಳಿದೆ, ನಾನು ಬ್ರಾಹ್ಮಣ ಇರ್ಬೋದು, ನೀವು ಅದಕ್ಕಿಂತ ದೊಡ್ಡವರು ಅಂದೆ. ಹೇಗೆ ಅಂತ ಹೇಳಿದ್ರೆ, ಮಂತ್ರಾಲಯದಲ್ಲಿ ಒಬ್ಬ ಆಕೆಗೆ ಕನಸಾಯ್ತಂತೆ, ಅವರು ಗರುಡನಂಶದಿಂದ ಹುಟ್ಟಿರೋದು Rajkumar ಅಂತ ಕನಸಾಗಿದೆ ಅಂತ. ಅದನ್ನು ಹೇಳಿದೆ ಅವ್ರಿಗೆ. ಅದನ್ನು ಹೇಳಿಬಿಟ್ಟು ಈ ಥರ ನೀವು ಅಂತ ಅವ್ರಿಗೆ ಹೇಳಿದೆ. ಸರಿ, ಅದಾಯಿತು. ಅಲ್ಲೇ ಇನ್ನು ಕೆಲವು ವಿಚಾರಗಳು ನಾನು ಒದೆ ತಿಂದು ಕ್ಯೂನಲ್ಲಿ ನಿಂತ್ಕೊಂಡು ಸಿನಿಮಾಗಳಿಗೆಲ್ಲ ಹೇಳಿದೆ. ಹೇಳಿದಾಗ ಭಾಳ ನೊಂದ್ಕೊಂಡ್ಬಿಟ್ರು. ಭಾಳ ನೊಂದ್ಕೊಂಡ್ರು. ಅವ್ರು ಹೇಳಿದ್ದು ಒಂದೇ, ಮಂತ್ರಾಲಯ ಮಹಾತ್ಮೆ ನೋಡಿದ್ದೀರಾ? ಅವ್ರು ಎಲ್ರಿಗೂ ಅದೇ ಅಂತ ಹೇಳಿದ್ದದು, ನನಗೂ ಅದೇ ಹೇಳಿದ್ರು, ಮಂತ್ರಾಲಯ ಮಹಾತ್ಮೆ ನೋಡಿದ್ದೀರಾ ನೀವು ಅಂದರು. ಸರಿ, ಇದಾಯಿತು. ಊಟಕ್ಕೆ ಹೊರಟೋಗ್ಬಿಟ್ರು. ಬೇರೆಯವರು Rajkumar ಬಂದಿದ್ದಾರೆ ಅಂತ ಪಂಕ್ತಿ ಊಟ ಅಷ್ಟೇ, ಬೇರೆಯವ್ರ ಜೊತೆ ಎಲ್ಲ ಹೋಗಿ ಹೆಂಗೆ ಕೂತ್ಕೊಂಡ್ರು ಹಂಗೆ ಕೂತ್ಕೊಂಡ್ಬಿಟ್ರು, ಬೇರೆಯವ್ರ ಹತ್ರ ಇಲ್ಲ. ಈಚೆ ಕಡೆ ಒಂದು ಹೆಂಗ್ಸ್ ಬಂತು, ಅದು ನನಗೆ ದುಂಬಾಲ್ ಬಿದ್ದುಬಿಡ್ತದು. ನೀವು Rajkumar ಅವ್ರನ್ನ ಪರಿಚಯ ಮಾಡಿಸ್ಬೇಕು, ಇಲ್ದರೆ ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ.
<laughs>
ನಾನು ಇದೆಲ್ಲಿ ಗ್ರಾಚಾರ ನನಗೆ
ಭೇಟಿ ಮಾಡಿರೋದೇ ಮೊದಲನೇ,
ನಾನೇ ಮೊದಲನೇ ಸರಿ. ಸರಿ, ಏನು ಮಾಡೋದು ಅಂದ್ಬಿಟ್ಟು Rajkumar ಅವ್ರ ಹತ್ರ ಹೋದೆ. ಹೋದ್ಬಿಟ್ಟು ಅಣ್ಣ ಈ ಥರ ಆಗಿದೆ, ಬೇರೆಯವರಾಗಿದ್ದರೆ ಮಕ್ಕಕ್ಕೆ ಹೋಗ್ದಿರೋರು ಊಟದ ಮಧ್ಯೆ ಮಾತಾಡ್ಸಿದ್ರೆ, ಬೇರೆ ಯಾವ್ದಾರ ವ್ಯಕ್ತಿ ಇದ್ದರೆ ಆ ದೇವರು ಅವರು ಏನೂ ಹೇಳಲಿಲ್ಲ. ಅಂತ ಆಯಿತು ಬರ್ತೀನಿ ಅದಕ್ಕೆ ಅನ್ನಂತ ಅರ್ಥ. ಆಚೆ ಬಂದು ಆಕೆನ ಮಾತಾಡಿಸಿ ಆ ಮಗುವನ್ನ ಎತ್ಕೊಂಡು ಮುದ್ದಾಡಿ ನನ್ನ ಮನ್ಸಿಗೆ ಸಮಾಧಾನ ಆಯಿತು. ಇಲ್ಲ ನಾನು ಜೈಲಿಗೆ ಹೋಗ್ಬೇಕಾಗಿತ್ತು.
<laughs>
ಆ ಥರ ಒಂದು ಇದೊಂದು ನಡೀತು. ಸೊ ಇದೇ ಥರವಾಗಿ ಬೇರೆ ಬೇರೆ ಸಂಗತಿಗಳಿಂದ ನಾನು ನಿಮ್ಮ ಮುಂದೆ ಹೇಳಬೇಕು, Rajkumar ಅವ್ರ ಬಗ್ಗೆ ಹೇಳಬೇಕು, ನಿಮ್ಮ ಬಗ್ಗೆನೂ ಹೇಳಬೇಕು ಅಂದಾಗ ನನಗೆ ಸುಮಾರು ಒಂದು 14 ವರ್ಷ ಇರ್ಬೋದು.
ಹೇಳಿ.
ಆವಾಗ ಭಾಗ್ಯದ ಬಾಗಿಲು ಶೂಟಿಂಗು ಈ ಜಯನಗರದಲ್ಲಿ 4th T ಬ್ಲಾಕ್ನಲ್ಲಿ ಚರ್ಚ್ ಇದೆ, ಆ ಚರ್ಚಿನಲ್ಲಿ ಶೂಟಿಂಗ್ ಆಯಿತು. ಶೂಟಿಂಗ್ ಆಯಿತು. ಹೋಗೋ ಅಷ್ಟೊತ್ತಿಗೆ ಒಂದು ಸುಮಾರು ಜನ ಸೇರಿದರು. ಹಂಗೋ ಹಿಂಗೆ ಕಷ್ಟ ಬಿದ್ದುಬಿಟ್ಟು ನಾನು ಕಿಟಕಿಗೆ ಹೊರಟೋಗ್ಬಿಟ್ಟು ಕೈಗೆ ಹಿಂಗಂದೆ. ಚಿಕ್ಕ ಹುಡುಗ, 14 ವರ್ಷದ ಹುಡುಗ, ಇಲ್ಲಿ ಹೇಳಬೇಕಾಗಿರೋದು ಮುಖ್ಯ ಅದು. ಅವ್ರಿಗೆ 14 ವರ್ಷದ ಹುಡುಗ ಆ ಭಾವನೆಯೇ ಇಲ್ವೆಲ್ಲ ಬಂದುಬಿಟ್ಟು ನನ್ನ ಕೈ ಹಿಡ್ಕೊಂಡು ಮಾಡಿದ್ರು. ಇದಕ್ಕೆ ಹಿನ್ನೆಲೆ ಇನ್ನೊಂದೇನಂದರೆ, ನಮ್ಮ ಊರು ಬಂದ್ಬಿಟ್ಟು ನಮ್ಮ ತಾಯಿ ಕಡೆ ಅಮುಚವಾಡಿ.
ಚಾಮರಾಜನಗರದಿಂದ 8 ಕಿಲೋಮೀಟ್ರು. ಆ ಮುಚ್ಚವಾಡಿಲಿ ನಮ್ಮ ತಾತನ ಮನೆ ನೀಲ್ಕಂಠರಾವ್ ಅಂತವರು. ಆ ನೀಲ್ಕಂಠರಾವ್ ನಮ್ಮ ತಾತನ ಮನೆಗೆ Rajkumar ತಂದೆಯವರು ಈ ಡ್ರಾಮಾಗಳಿಗೆ ಹೋಗ್ಬೇಕಾದ್ರೆ ಎತ್ತಿನ ಗಾಡಿ ಕಟ್ಕೊಂಬಂದು ರಾತ್ರಿ ಮಲಗಿದ್ದವ್ರ ಮನೆಯಲ್ಲಿ ಬೆಳಗ್ಗೆ ಮುದ್ದೆ ಊಟ ಮಾಡಿಕೊಂಡು ಮುಂದಕ್ಕೆ ಹೋಗೋರಂತೆ. ಆವಾಗ ಅವರಿಗೆ Rajkumar ಅವ್ರಿಗೆ ಕೈ ಕೊಟ್ಟಾಗ ನಾನು ನೀಲ್ಕಂಠರಾಯರ ಮೊಮ್ಮಗ ಮುಚ್ಚವಾಡಿನವರು ಅಂದರೆ 100 ಕ್ಯಾಂಡಲ್ ಬಲ್ಬ್ ಥರ ಆಗೋಯ್ತು ಅವ್ರ ಮಖ. ಅವ್ರ ಮೊಮ್ಮಗನ ನೀವು ಅಂತ. ಒಬ್ಬ ಚಿಕ್ಕ ಹುಡುಗ ಅನ್ನೋದನ್ನು ನೋಡಲೇ ಇಲ್ಲ ಅವರು, ಆ ರೀತಿಯಾಗಿ ಮಾತಾಡ್ಸಿದ್ರು. ಅದಾಯಿತು. ಅದಾದಮೇಲೆ ನೆಕ್ಸ್ಟು ಇದ್ರದ್ದು ಶೂಟಿಂಗು ಗೋವಾದಲ್ಲಿ CID 999 shooting ನಡೀತಾ ಇದ್ದೆ ಲಾಲ್ಬಾಗಲ್ಲಿ. ಆವಾಗಲೂ ನಾನು ಚಿಕ್ಕವನು ಹೋದೆ, ಅದೇನಕ್ಕೋ ಗಲಾಟೆ ಆಗೋಯ್ತು, ಲಾಠಿ ಚಾರ್ಜು, ಒದೆಗಳು ಬಿತ್ತು ಸರಿಯಾಗಿ ನನಗೂ. ಅದನ್ನೇ ಹೇಳಿದ್ದವ್ರಿಗೆ Rajkumar ಈ ಥರ ಒದೆ ತಿಂದೆ ಅನ್ನೋದಕ್ಕೆ ಭಾಳ ಅವ್ರು ಫೀಲ್ ಮಾಡಿಬಿಟ್ರು ಒದೆನ, ನೀವು ನಾನು ತಿಂದಿದ್ದು ಏಟಿಗೆ. ಸರಿ, ಅದಾಯಿತು. ಅದಾದಮೇಲೆ ಏನಾಗೋಯ್ತು, ಈ ನಮ್ಮ ಮನೇಲಿ ನಾನು PUC fail ಆಗಿಬಿಟ್ಟೆ. ಫೇಲ್ ಆಗಿಬಿಟ್ಟಾಗ ನಮ್ಮ ಅಣ್ಣ ಶ್ರೀನಿವಾಸರಾವ್ ಅಂತ ಭಾಳ ಅವನು ಒಂಥರ ದೇವ್ರಂತ, ಅವನು ದುಡ್ಡು ಕೊಟ್ಬಿಟ್ಟು ಸಿನಿಮಾಗೆ ಹೋಗು ಅಂದ. ಅದೇ ಹೋದೆ, ದಾರಿ ತಪ್ಪಿದ ಮಗ ನೋಡ್ಕೊಂಬಂದೆ. ನಮ್ಮ ತಾಯಿಗಳ್ದ ನೋಡಿ, ನೀನು ದಾರಿ ತಪ್ಪಿದ ಮಗ ಬಂದಿದ್ದಾನೆ ಅಂದ. ಸೊ ಅದಾದಮೇಲೆ ತಾಯಿಗೆ ತಕ್ಕ ಮಗ ಬಂತ. ಆಮೇಲೆ ನಮ್ಮಮ್ಮ ಹೇಳಿದ್ರು ತಾಯಿಗೆ ತಕ್ಕ ಮಗ ಬಿಡು ಅಂತ. ಇದು ಒಂದು ಉದಾಹರಣೆಗೆ. ಈ ಥರದ್ದೆಲ್ಲ ನಡೀತಾ ಇರ್ಬೇಕಾದ್ರೆ ರಾಜ ನನ್ನ ರಾಜ ಪಿಕ್ಚರು ಬಂದಾಗ ಸೀತ್ರು ಶರ್ಟ್ ಅದ್ರ ಒಳಗಡೆ ನನ್ನ ಕಸಿನ್ ಏನು ಮಾಡಿಬಿಟ್ಟಿದ್ದಾನೆ, ಆವಾಗ ಜಾರ್ಜೆಟ್ ಸ್ಯಾರೀಸ್ ಬರೋದು, 400ರಿಂದ 500 ರೂಪಾಯಿ ಇರ್ಬೇಕು ಆವಾಗಲೇ. ಸೀರೆ ತೊಗೊಂಡು ಶರ್ಟ್ ಹೊಲಿಸ್ಕೊಂಡ್ಬಿಟ್ಟ. ಹೊಲಿಸ್ಕೊಂಬಿಟ್ಟು ಮಿಕ್ಕಿದ ಬಟ್ಟೆ ಏನು ಮಾಡ್ತಾನೆ, ನನಗೊಂದು ಹೊಲಿಸ್ಕೊಟ್ಬಿಟ್ಟ. ಶರ್ಟ್ ಹಾಕ್ಕೊಂಡ್ರೆ ನಮ್ಮಪ್ಪ ನರಸಿಂಹ ಅವತಾರ, ಬೈದರು ಬೈದರು ಬೈದು ಬೈದು ಏನೋ ಅವತಾರ ಬೀಳ್ತಾನೆ ಹಾಗೆ ಹೀಗೆ ಅಂತ. ಆಮೇಲೆ ಅವ್ರಿಗೆ ಸಮಾಧಾನ ಮಾಡಿ Rajkumar ಪಿಕ್ಚರಲ್ಲಿ ಹಾಕ್ಕೊಂಡಿದ್ರು ಅಂತ ಹಂಗೆ ಹಂಗೆ ಅಂತ ಸಮಾಧಾನ ನಮ್ಮ ತಾಯಿ ಸಮಾಧಾನ ಮಾಡಿದ್ದಾಯಿತು. ಇದು ಆಯಿತು. ಸೊ ಈ ಥರ ವಿಚಾರಗಳು ತುಂಬ ಇನ್ನೂ ಮಾತಾಡೋದಕ್ಕೆ ನೀವು ಪ್ರಶ್ನೆಗಳನ್ನು ಕೇಳ್ತಾ ನನಗೆ ಮುಂದುವರ್ಸೋಣ ನಾವು.
ಖಂಡಿತ ಖಂಡಿತ.
ಆಮೇಲೆ ನಾನಿದ್ದಿದ್ದು ಜಯನಗರ ಟಿ ಬ್ಲಾಕಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಒಂದು, ರಾಘವೇಂದ್ರ ಸ್ವಾಮಿ ಮಠ 1975ನಲ್ಲಿ ಆಗಿದ್ದು. ನಮ್ಮ ಮನೆಯಲ್ಲಿ ಎಲ್ಲರೂ ಇವತ್ತಿಗೂ ನಮ್ಮ ಈ ಪೀಳಿಗೆಯವನವರು ಕೂಡ, ಹಿಂದಿನ ಪೀಳಿಗೆಯವನವರು ಕೂಡ Rajkumar ಪರಮ ಅಭಿಮಾನಿಗಳು. ನಮ್ಮ ಮನೇಲಿ ಎಲ್ಲರೂ ಅಭಿಮಾನಿಗಳೇ. ಸರಿ, ಏನಾಯಿತು, ಮಠಕ್ಕೆ ನಮ್ಮ ಮನೆ ಪಕ್ಕದಲ್ಲಿದ್ದವರು 75ನೇ ಇಸ್ವಿ, ನಂಗೆ 22 ವರ್ಷ, ಕೆಲಸ ಮಾಡಲೇಬೇಕಂತ ಪರಿಸ್ಥಿತಿ ಆವಾಗೆಲ್ಲ, ದುಡ್ಡು ಸಂಪಾದನೆ ಮಾಡಬೇಕು. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋ ದಿನ ನೀನು ಕೆಲಸ ಸಿಕ್ಕತ್ತೆ ಅಂದ್ರೆ ಅಂದ್ಬಿಟ್ಟು ದಿನ ಹೋಗೋದು. ಅಲ್ಲಿ ಒಂದು ದೊಡ್ಡ ಭಾವಚಿತ್ರ ಇತ್ತು, ಅದ್ರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡೋದು, ನಾನು ಬರೋದು. ನಮ್ಮ ತಾಯಿಗೆ ಹೇಳಿದಾಗ, ನೀನು ಮಂತ್ರಾಲಯ ಮಹಾತ್ಮೆ ನೋಡಿದ್ಯಾ ಅಂದರು. ಇಲ್ಲ ಅಂದೆ. ಯಾಕಂದ್ರೆ 1966 ರಿಲೀಸ್ ಆಗಿದ್ದು.
ಹೌದು.
ನಾನು ಕೇವಲ 13 ವರ್ಷ ನನಗೆ, ನಾನು ನೋಡಿರಲಿಲ್ಲ. ನೀನು ಫಸ್ಟು ಮಂತ್ರಾಲಯ ಮಹಾತ್ಮೆ ನೋಡ್ಬಿಟ್ಟು ಆಮೇಲೆ ಮಾತಾಡು ಅಂದರು.
ಅಲ್ಲ, ನೋಡಿ ಅಂತ ಹೇಳ್ಬಿಡ್ತಾರೆ, ಬಟ್ ಆ ಫಿಲಮ್ ಸಿಗ್ಬೇಕಲ್ಲ,
ಸಿಗಬೇಕು. ನಮ್ಮ ತಾಯಿ ನೀನು ಮಂತ್ರಾಲಯ ಮಹಾತ್ಮೆ ನೋಡೋವರೆಗೂ ಮಾತಾಡಬೇಡ ಅಂದರು. ಸರಿ ಆಯಿತು. ನಂದ ಥಿಯೇಟ್ರಲ್ಲಿ ಮಾರ್ನಿಂಗ್ ಶೋ ಬಂತು, ನೋಡಿದೆ. ನೋಡ್ಕೊಂಬಂದು ನೋಡ್ತೀನಿ, ಆ ರಾಘವೇಂದ್ರ ಸ್ವಾಮಿ ಮಠದಲ್ಲಿರೋ ಭಾವಚಿತ್ರಕ್ಕೂ ರಾಜ್ಕುಮಾರ್ಗೂ ವ್ಯತ್ಯಾಸ ಇಲ್ಲ. ಅದು ನೋಡ್ತಾ ಇದ್ದರೆ Rajkumar ನೋಡ್ತಾ ಇದ್ದೀನಿ ಅನಿಸುತ್ತೆ. ಅದಾದಮೇಲೆ ನನ್ನ ಆತ್ಮ ಸ್ನೇಹಿತ ಒಬ್ಬ, ಇವತ್ತಿಲ್ಲ ಅವನು, ಶಿವಶಂಕರ್ ದೀಕ್ಷಿತ್, ಅವನು ಇದು Times of India photographer plus ಮಂತ್ರಾಲಯಕ್ಕೂ photographer ಅವನು. ಅವನು ಹೇಳ್ದ, ಇಲ್ಲ ಇಲ್ಲ, ಭಾವಚಿತ್ರಗಳೆಲ್ಲ ಈಗ ಬರ್ತಾ ಇರೋದೆಲ್ಲ ರಾಜ್ಕುಮಾರ್ ನೋಡೇ ಬರ್ದಿರೋದು, ಅದು ಬಿಟ್ಬಿಟ್ಟು ಮುಂಚೆ ಅದಕ್ಕೆ ಮುಂಚೆ ಬಂದಿರೋದು ಭಾವಚಿತ್ರಗಳೇ ಇರಲಿಲ್ಲ ರಾಘವೇಂದ್ರ ಸ್ವಾಮಿಗಳದ್ದು ಅಂತ ಅವನು.
ಹ್ಞೂ ಹ್ಞೂ ಹಾಂ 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 ಹಾಂ
ಸೊ ಅದಾದಮೇಲೆ ಅವನೇ ಹೇಳಿದ ಮಾತಿದು. ಅದನ್ನು ನೋಡ್ತಾ ಇದ್ದೆ. ಇವತ್ತು ಯಾಕೋ ಆ ಪಿಕ್ಚರ್, ಆ ಚಿತ್ರನ ತೆಗೆದುಬಿಟ್ಟಿದ್ದಾರೆ ಮಠದವ್ರಿಗೆ, ಯಾಕೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರತಿ 24ನೇ ತಾರೀಕು ಏಪ್ರಲ್ಲು ನಮ್ಮ ಮನೆಯಲ್ಲಿ ನನ್ನ ಸಿಸ್ಟರು ಇವ್ರಿಗೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಜ್ಕುಮಾರ್ ಹುಟ್ಟುಹಬ್ಬದ ದಿನ ಪೂಜೆ ಕೊಟ್ಬಿಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಮನೆಯಲ್ಲಿ ಹಬ್ಬದ ಅಡುಗೆ ಮೊದಲು ಗೊತ್ತಾಗಿರಲಿಲ್ಲ. ಆಮೇಲೆ ನಮ್ಮ ತಾಯಿ ಹೇಳಿದ್ರು, ಇಲ್ಲ ಇಲ್ಲ ರಾಜ್ಕುಮಾರ್ ಬರ್ಡೇ ಅಂತ ನಾವು ಆಚರಣೆ ಮಾಡ್ತೀವಿ, ಮನೇಲಿ ಹಬ್ಬ ಮಾಡ್ತೀವಿ, ಹಬ್ಬದ ವಾತಾವರಣ ಅದು.
ಹ್ಞೂ ಹ್ಞೂ ಹ್ಞೂ
ಅಷ್ಟರ ಮಟ್ಟಿಗೆ ನಡೀತಾ ಇತ್ತು ನಮ್ಮ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸರಿ, ಎಲ್ಲ ಆಯಿತು. ತಾಯಿಗೆ ತಕ್ಕ ಮಗ ಇನ್ನು ಈ ಹೆಚ್ಚು ಕಡಿಮೆ ನನಗೆ ಜ್ಞಾಪಕ ಇರುತ್ತೆ, ತಾಯಿ ತಕ್ಕ ಮಗ, ತಾಯಿಗೆ ತಕ್ಕ ಮಗ ಶೂಟಿಂಗ್ ಇದು ಕ್ಯೂನಲ್ಲಿ ಇಬ್ಬರು ಸತ್ತೇ ಹೋದರು. ಅದು ನಿಮ್ಮ ಎಪಿಸೋಡಲ್ಲೂ ಇದೆ ಅದು.
ಹೌದು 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 ಹೌದು. ಅದು ಶಂಕರ್ ಗುರು ಆದಮೇಲೆ ರಿಲೀಸ್ ಆಗಿದ್ದು.
ಇವತ್ತಿನ ದಿನ ಜನ ಮಾತಾಡ್ತಾರೆ.
ಹ್ಞೂ
ಅಫ್ಕೋರ್ಸ್ ತಾವು ಕೂಡ ಬೇಕಾದಷ್ಟು ಎಪಿಸೋಡ್ ರಾಜೇಶ್ ಖನ್ನಾ ಅವ್ರು ಮಾಡಿದ್ದೀರಾ. ರಾಜೇಶ್ ಖನ್ನಾನು ನಂಗೆ ತುಂಬ ಇಷ್ಟ, ದೇವಾನಂದ್ ಇಷ್ಟ, ಶಮಿ ಕಪೂರ್ ಇಷ್ಟ, ರಾಜ್ ಕಪೂರ್ ಇಷ್ಟ. ಆದರೆ ಇವತ್ತು ಜನ ಯಾರು ಅವ್ರನ್ನ ಯಾರನ್ನು ಜ್ಞಾಪಿಸ್ಕೋತಾನೆ ಇಲ್ಲ. ರಾಜೇಶ್ ಖನ್ನಾ ಸೂಪರ್ ಸ್ಟಾರು ಇಂಡಿಯಾನಲ್ಲಿ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ರಾಜ್ಕುಮಾರ್ ಸೂಪರ್ ಸ್ಟಾರ್ಗೂ ಸೂಪರ್ ಸ್ಟಾರು. ಅದು ನನಗೆ ನಿಮ್ಮ ಮಾಡಿರ್ತಕ್ಕಂಥ ಎಪಿಸೋಡುಗಳನ್ನ ನೋಡಿದ ಮೇಲಂತೂ ಪದೇ ಪದೇ ನೋಡಿ ನಾನು ಹೆಂಡತಿ ಕೈಲಿ ಬೈಸ್ಕೊಂಡೆ. ಎಷ್ಟು ಸಲ ನೋಡ್ತೀರಾ ಅದನ್ನು? ನಾನು ನನಗಿಷ್ಟ, ನಾನು ನೋಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ನನಗೆ ಆವಾಗ ಆ ಎಪಿಸೋಡುಗಳನ್ನ ನೋಡ್ತಾ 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 ಮೇಲಾಗಿ ನೀವು ಬೆಂಗಳೂರು ಸ್ಕೂಲ್ ಓದಿದ್ದು, ನಾನು ವಾರಪತ್ರಿಕೆಗೆ ಸುಮಾರು ಪತ್ರಗಳು ಬರ್ತಿದ್ದೆ.
ಹ್ಞೂ
ಅದನ್ನು ನೀವೇ ನೋಡಿದ್ದೀರೇನೋ ನಂಗೆ ಗೊತ್ತಿಲ್ಲ. ಆವಾಗ 50 ಪತ್ರಗಳು ನಂದು ವಾರಪತ್ರಿಕೆಗಳಲ್ಲಿ ಬರ್ತಾಯಿತ್ತು.
ಹ್ಞೂ ಹ್ಞೂ
ವೈಕುಂಠರಾಜು ಅವ್ರ ಹತ್ರನೂ ನಾನು ಮಾತಾಡಿದ್ದೆ ಒಂದ್ಸಲಿ ಫೋನ್ ಮಾಡಿ, ಅಯ್ಯೋ ಬನ್ನಿ ಆಫೀಸಿಗೆ ಬನ್ನಿ ಅಂತಿದ್ರು.
ಹ್ಞೂ ಹ್ಞೂ
ಅದೆಲ್ಲ ನೋಡಿದಾಗ ನಿಮ್ಮ ಮೇಲೆ ಅಭಿಮಾನ ಹುಟ್ಟುಬಿಡ್ತು ನನಗೆ. ಈ ಥರ ಎಲ್ಲದಕ್ಕೂ ಸಾಮ್ಯತೆ ಇದೆ. ನೀವು ಬೆಂಗಳೂರು ಸ್ಕೂಲು, ನೀವು Public ಸೆಕ್ಟರು, ನೀವು ವಾರಪತ್ರಿಕೆಯಲ್ಲಿ ಇದ್ದಿದ್ದು, ನೀವು ರಾಜ್ಕುಮಾರ್ ಮಾಡಿರೋದೇ ಒಂದು ಸಾಧನೆಯೇ ನಾನು ಹೇಳೋದು. ಆ ಸಾಧನೆಗೆ ನನ್ನ ಒಂದು ಮನುಷ್ಯನಾಳದ ಅರ್ಥದ ಪ್ರಕಾರ ನಿಮಗೂ ಪ್ರಶಸ್ತಿ ದೊರಕಬೇಕು. ಅದು ಯಾವ ರೀತಿಯಲ್ಲಿ ಮುಂದಕ್ಕೆ ದೇವರು ನಿಮ್ಗೆ ಅನುಕೂಲ ಮಾಡಿಕೊಟ್ಟು ನಿಮ್ಮ ಮಾಡಿರೋ ಸಾಧನೆನ ಅವರು ಯಾರು ಅದನ್ನು ರೆಕಗ್ನೈಸ್ ಮಾಡಲೇಬೇಕು ಅಂತ ನಾನು ಅವರು.
ಅಲ್ಲ, ಪ್ರಶಸ್ತಿ ಕೊಡ್ತಾರೋ ಬಿಡ್ತಾರೋ, ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಲ್ಲ, ಅಲ್ಲಿ ಕಮೆಂಟ್ ಹಾಕ್ತಾ ಇರ್ತಾರೆ, ರಾಜ್ಕುಮಾರ್ ಅವರ ಹೊಗಳು ಭಟ್ರು, ರಾಜ್ಕುಮಾರ್ ಅವರ ಬಕೆಟು ಅಂತ.
ಹಾಂ, ಹೌದು, ಇನ್ಯಾರನ್ನು ಹೊಗಳ್ಬೇಕಂತೆ?
ನಿನ್ನೆ ಯಾರೋ ಒಬ್ಬರು ಅದಕ್ಕೆ ಒಂದು ಉತ್ತರ ಕೊಟ್ಟಿದ್ದಾರೆ, ಬಕೆಟ್ ಅಲ್ಲ ಸ್ವಾಮಿ ರಾಕೆಟ್ ಅಂತ.
ಹ್ಞೂ,
ಓದಿ ಬಹಳ ಖುಷಿ ಆಯಿತು ನನಗೆ.
ಅಲ್ಲ, ಅದಕ್ಕೆ ನಾನೊಂದ್ಸಲಿ ಯಾರೋ ಫೇಸ್ಬುಕ್ಕಲ್ಲಿ ಹಾಕಿದ್ರು ಈ ಥರ ರಾಜ್ಕುಮಾರ್ ಬಂಗಾರದ ಮನುಷ್ಯ ಅಂತ.
ಹಾಂ
ನಾನು ಹಾಕಿದೆ 25 ಕ್ಯಾರೆಟು ಅಂತ ಹಾಕಿದೆ.
ಹಾಂ
ಇಲ್ಲ, ನಾನು ಕೇಳೋ ಪ್ರಶ್ನೆ ಒಂದೇ, ರಾಜ್ಕುಮಾರ್ ಅವ್ರ ಬಗ್ಗೆ ಗೊತ್ತಿಲ್ಲದೆ ಇದ್ದವ್ರು ಮಾತಾಡಬೇಕು.
ಹ್ಞೂ ಹಾಂ
ರಾಜ್ಕುಮಾರ್ ಇಲ್ಲ ಅಂದಿದ್ದಿದ್ರೆ ಕನ್ನಡ ಚಿತ್ರರಂಗನೇ ಇರ್ತಾ ಇರಲಿಲ್ಲ.
ಹೌದು.
ಕಾರಣ ಇಷ್ಟೇ, ಆವಾಗ ವೀರಸಂಕಲ್ಪ ಮತ್ತು ರಣಧೀರ್ ಕಂಠೀರವ ಈ ಥರ ಫಿಲಿಮ್ಗಳು ಮಾಡಿದಾಗ ಸಂಘದಿಂದ ದುಡ್ಡು ತೊಗೊಂಡು ಅವ್ರು ಮಾಡಿ ನೂರಾರು ಜನನ ಸಾಕಿ ಫಿಲಿಮನ್ನು ಇವರು ಬೆಳೆಸಿದವರು, ಕನ್ನಡ ಚಿತ್ರರಂಗ ಬೆಳೆಸಿದವರು ಅವರು. ಅವರೇ ಇಲ್ಲ ಅಂದರೆ ಚಿತ್ರರಂಗ ಎಲ್ಲಿ?
ಇಲ್ಲಾಂದರೆ ಅವತ್ತು ಡಬ್ಬಿಂಗ್ ಸಿನಿಮಾಗಳೇ ಬಂದು ಇವತ್ತು.
ಅವತ್ತು ಅವರು ಆಯಿತು, ಅವ್ರು ಇಲ್ಲ ಅಂದರೆ ಚಿತ್ರರಂಗ ಎಲ್ಲಿ?
ಹೌದು.
ಹೊಗಳ್ತಾರೆ ಹೊಗಳ್ತಾರೆ ಅಂತಾರಲ್ಲ, ಬಲೆ ಜೋಡಿನಲ್ಲಿ HM ನಾಯ್ಕನ ಪಾತ್ರ ಇದೆಯಲ್ಲ, ಇವತ್ತು ಯಾವನಾರ ಮಾಡಲಿ ಅದನ್ನು, ತಾಕತ್ತಿದೆಯಾ ಮಾಡಿ ನೋಡಲಿ ಅದನ್ನು ಯಾರಾರ. ಅವ್ರ ಬಗ್ಗೆ ಇವ್ರು ನಮ್ಮವರೇ ಈ ಥರ ಮಾತಾಡ್ತಾರೆ. MGR ಮಾತಾಡಿಲ್ಲ, ಶಿವಾಜಿ ಗಣೇಶನ್ ಮಾತಾಡಿಲ್ಲ, ಯಾರೂ ಮಾತಾಡಿಲ್ಲ, ಹಿಂದಿ ಚಿತ್ರರಂಗದವ್ರು ಯಾರೂ ಮಾತಾಡಿಲ್ಲ ಅವ್ರ ಬಗ್ಗೆ ಕೆಟ್ಟದಾಗೆ, ಇವ್ರುಗಳೇ ಮಾತಾಡೋದು. ಅದು ಬೇಕು ಅಂತ, ಹಿತ್ತಲ ಗಿಡ ಮದ್ದಲ್ಲ ಅಂತ.
ಕನ್ನಡಿಗರಿಗೆ ಹಿತ್ತಲ ಗಿಡ ಮದ್ದಲ್ಲ ಅಂತ.
ಅದೇ ರೀತಿ ಅದೇ ಒಂದು ಸಲ ಏನಾಗಿದೆ, ಬಲೆ ಜೋಡಿ ಚಿತ್ರದ್ದು 70 ಅಡಿ ಕಟೌಟನ್ನು ಹಾಕಿದ್ರು ಮೆಜೆಸ್ಟಿಕ್ ಸರ್ಕಲಲ್ಲಿ.
ಹೌದೌದು ಹೌದು ಹೌದು.
ಅದೇ ಸಮಯದಲ್ಲಿ ನಾನು ಲಾಲ್ಬಾಗ್ ಹತ್ರ ಇದ್ದೆ. ಲಾಲ್ಬಾಗಲ್ಲಿ ಕುಂಬಿಕಲ್ ರೋಡ್ ಎಂಡು, ಅದು ಸ್ಪಾಟು ಹೇಳ್ತೀನಿ.
ಕೃಂಬಿಗಲ್ಲು. ಹ್ಞೂ.
ಅಲ್ಲಿ MGR ಹಾಕ್ಬಿಟ್ಟಿದ್ರು ಮಾಟುಕಾರ ವೇಲನ್ ಅಂತ, ಕಾಂಪಿಟೇಷನ್ಗೋಸ್ಕರ ಹಾಕಿದ್ರು ಅಂತ ಬೆಂಕಿ ಹಾಕ್ಬಿಟ್ಟೋದಕ್ಕೆ ದೊಡ್ಡ ಗಲಾಟೆ ಆಗೋಯ್ತು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ರಾಜ್ಕುಮಾರ್ MGRಗೂ ಯಾವುದೇ ವೈಮನಸ್ಯ ಇಲ್ಲ, ಇವ್ರುಗಳು ಮಾಡೋರು ಅಷ್ಟೇ.
ಹ್ಞೂ ಹ್ಞೂ
ಈ ರೀತಿಯಾಗಿ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ರು. ಸೊ ಇದೆಲ್ಲ ಆದಮೇಲೆ ನನ್ನ ವೈಯಕ್ತಿಕ ಜೀವನಕ್ಕೆ ಬರುವಾಗ ಆಮೇಲೆ ನಮ್ಮ ಅಣ್ಣ ಬಂದ್ಬಿಟ್ಟು 2002ನಲ್ಲಿ ಎಕ್ಸ್ಪೈರ್ ಆಗಿಬಿಟ್ಟ, ನಮ್ಮ ದೊಡ್ಡಣ್ಣ.
ಹ್ಞೂ ಹ್ಞೂ
ಸರಿ, ನಮ್ಮ ಅಣ್ಣನ ಮಗ ಶ್ರೀನಾಥ ಅಂತ ಅವನು ಅದನ್ನು ವ್ಯಾನಲ್ಲಿ ಹೋಗ್ತಾ ಇರುವಾಗ ಹೇಳ್ದ, ಬನಶಂಕರಿನಲ್ಲಿ ಪ್ರೊಸೆಷನ್ ಹೋಗ್ತಾ ಇತ್ತಂತೆ ರಾಜ್ಕುಮಾರ್ ಅವ್ರದ್ದು.
ಹ್ಞೂ ಹ್ಞೂ
ಆ ಪ್ರೊಸೆಷನ್ ಹೋಗ್ತಾ ಇರುವಾಗ ರಾಜ್ಕುಮಾರ್ ಇವ್ರನ್ನ ನೋಡ್ಬಿಟ್ಟು ಎರಡು ಕೈ ಎತ್ತು ಹಿಂಗೆ ಮುಗಿದ್ಬಿಟ್ಟು, ಈ ಥರ ಒಬ್ಬ ಒಳ್ಳೆ ವ್ಯಕ್ತಿ ಯಾರೋ ಹೋಗಿದ್ದಾರೆ, ಪುಣ್ಯಾತ್ಮ ಹೋಗಿದ್ದಾನೆ, ದಾರಿ ಬಿಟ್ಬಿಡಿ ಅಂತ ಬಿಡಿಸೋದಂತೆ.
ಹ್ಞೂ
ಅವು ಬದುಕಿರೋರ್ಗು ರಾಜ್ಕುಮಾರ್ ಇವ್ನು ನಮಸ್ಕಾರ ಹಾಕ್ದ, ಸತ್ತೋದ್ಮೇಲೆ ರಾಜ್ಕುಮಾರ್ ಇವ್ನಿಗೆ ನಮಸ್ಕಾರ ಹಾಕ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಇಂಥ ವ್ಯಕ್ತಿ ಎಲ್ಲಾರ ಸಿಗ್ತಾರ? ಮಾತಾಡಿದ್ರಲ್ಲ ಅವ್ರಿಗೆ ಹೇಳಬೇಕು, ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾರಲ್ಲ ಅವ್ರಿಗೆ ಹೇಳಬೇಕು.
ಹ್ಞೂ ಹ್ಞೂ.
ಅಂಥ ಒಬ್ಬ ವ್ಯಕ್ತಿ ಪರಿಪೂರ್ಣ ಅಂತ ನಾವು ಏನು ಹೇಳ್ತೀವಿ, ಅಂಥ ಪರಿಪೂರ್ಣವಾದ ವ್ಯಕ್ತಿ ಅಂದರೆ ರಾಜ್ಕುಮಾರ್ ಒಬ್ಬರೇ. ಬೇರೆ ರಾಜ್ಕುಮಾರ್ ಇವರು ಸೂಪರ್ ಸ್ಟಾರು, ರಾಜೇಶ್ ಖನ್ನಾ ಇನ್ನೊಬ್ಬರು ಮತ್ತೊಂದರು ಅದೆಲ್ಲ ಇದೆ, ಒಪ್ಕೊಳ್ತೀನಿ. ಅವರು ಸೂಪರ್ ಸ್ಟಾರ್ಗಳಾದ್ರೂ ರಾಜ್ಕುಮಾರ್ ಮಟ್ಟ ಮುಟ್ಟಕ್ಕಾಗೋದಿಲ್ಲ. ಅವರಷ್ಟು ವೈವಿಧ್ಯ ಮತ ಮಾಡಿರ್ತಕ್ಕಂಥ ಒಂದು ಪಾತ್ರಗಳೇ ಆಗಲಿ, ಅವರ ನಡವಳಿಕೆ ಆಗಲಿ, ಒಬ್ಬ ಪರಮಪುರುಷ ಆತ.
ಪಾತ್ರಗಳು, ನಡವಳಿಕೆ ಮುಖ್ಯ ಅದು.
ನನ್ನ ಲೆಕ್ಕದಲ್ಲಿ ಆತ ಒಬ್ಬ ಸಂತ. ಒಬ್ಬ ಇದರೊಳಗಡೆ ವಿಷ್ಣು ಸಹಸ್ರನಾಮದ ಹೇಳ್ತಾರೆ, ವಿಷ್ಣು ಸಹಸ್ರನಾಮದಲ್ಲಿ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಂ ಪರಮಾಂ ಗತಿ ಅಂತ ಒಂದು ವರ್ಡ್ ಬರುತ್ತೆ ಫಸ್ಟಲ್ಲೇ.
ಹ್ಞೂ
ಭೂತಾತ್ಮ, ಯಾರ ಆತ್ಮ ಶುದ್ಧಿ ಇರುತ್ತೆ ಅವನು ಪರಮಾತ್ಮನಿಗೆ ಸಮ.
ಹ್ಞೂ
ಮುಕ್ತಾನಂ ಪರಮಾಂ ಗತಿ ಅಂದರೆ ಮುಕ್ತಿ ಸಿಗುತ್ತೆ ಅವರಿಗೆ ಅಂತ ಹೇಳ್ತಾರೆ. ಅಂಥ ವ್ಯಕ್ತಿ ರಾಜ್ಕುಮಾರ್ ಮುಕ್ತಿ ಹೊಂದಿದ್ದಾರೆ. ಅವ್ರ ದೇಹದೊಡನೆ ನಮ್ಮಲ್ಲೇ ಇಲ್ಲ ಅಷ್ಟೇ. ಇವತ್ತಿಗೂ ನಾವು ಅವ್ರನ್ನ ಎಲ್ಲ ನನ್ನ ಸ್ನೇಹಿತರು ಯಾರು ಸಿಕ್ಕಿದಾಗ, ಬಳಗದವರು ಯಾರು ಸಿಕ್ಕಿದಾಗ ನಾವು ಅದೇ ಮಾತೇ ಆಡೋದು. ಈಗ ಇನ್ನೊಂದು ವಿಚಾರ ಹೇಳ್ಬೇಕಂದಾಗ, ನಾನು ನನ್ನ ಕಸಿನ್ ಮನೇಲಿದ್ದೆ.
ಹ್ಞೂ
ಆಕೆ ಹೆಸರು ಮೀನಾ ಅಂತ ಹೇಳ್ಬಿಟ್ಟು, ಈ ರುಕ್ಕೋಜಿ ಅವ್ರದ್ದು ಒಂದು ಪುಸ್ತಕ ಆವಾಗ ಬರ್ತಿದ್ರು, 7,500 ರೂಪಾಯಿ ಪುಸ್ತಕ ಅದು, ರಾಜ್ಕುಮಾರ್ ಅವ್ರದ್ದು.
ಹ್ಞೂ. ರಾಜ್ಕುಮಾರ್ ಸಮಗ್ರ ಚರಿತ್ರೆ,
ಅದಕ್ಕೆ ಸಮಗ್ರ ಚರಿತ್ರೆ ಬಗ್ಗೆ 7,500 ಅಂತ ಮಾತಾಡ್ತಿದ್ವಿ, 2 ಸಂಪುಟಗಳು.
2 ಸಂಪುಟಗಳು.
ಸರಿ, ಆಕೆ ಈಗ ಹೇಳಿದ ತಕ್ಷಣ ಒಂದು ಕೌರ್ ಕೊಟ್ಟಳು ನನಗೆ, ನೀನು ಮನೆಗೆ ಹೋಗಿ ನೋಡು ಅಂತ.
ಹ್ಞೂ ಹ್ಞೂ
ಸರಿ, ಮನೆಗೆ ಬಂದು ನೋಡ್ತೀನಿ, 5,000 ರೂಪಾಯಿ ಇದೆ.
500 ರೂಪಾಯಿ ಸರ ಕೇಳಿದ್ರೆ ಯಾರು ಕೊಡಲ್ಲ ಇವತ್ತು. Rajkumar ಹೆಸರಿಗೆ ವ್ಯಾಲ್ಯೂ ಏನಿದೆ?
ಆ ಪುಸ್ತಕ ನೀವು ತಗೊಳ್ಳಿ ಅಂತ ಕೊಟ್ಟಿರೋದು.
ಅವರು ತಗೊಳ್ಳಿ ಅಂತ.
ಹ್ಞೂ ಹ್ಞೂ
ಆಮೇಲೆ ನೋಡಿದ್ರೆ ಆ ಪುಸ್ತಕಕ್ಕೆ ನಾನು ರವಿ ಬೆಳಗೆರೆ ಶಾಪ್ಗೆ ಹೋದೆ, ಗಾಂಧಿ ಬಜಾರಲ್ಲಿ ವಿದ್ಯಾರ್ಥಿ ಭವನ್ ಪಕ್ಕದಲ್ಲೇ ಇತ್ತು.
ಹ್ಞೂ ಹೌದೌದು.
ಅಲ್ಲಿ ಹೋದಾಗ ಆ ಕಾಪಿ ಸಿಕ್ಕಲಿಲ್ಲ ನನಗೆ.
ಹ್ಞೂ ಹ್ಞೂ
ಕೊನೆಯಲ್ಲಿ ದೀಕ್ಷಿತ್ಗೆ ಕೇಳಿದೆ, ಆಮೇಲೆ ಎಲ್ಲ ಬೇಕಾದ್ರೆ ರುಕೋಜಿ ಅವ್ರ ಮನೆ ಕರ್ಕೊಂಡು ಹೋಗ್ತೀನಿ ಬೇಕಾದ್ರೆ ನೋಡೋಣ ಅಂತ. ಅದಾಗಲಿಲ್ಲ.
ಹ್ಞೂ
ಆಮೇಲೆ ಹೈಯರ್ ಲೆವೆಲಲ್ಲಿ ಹೋಗಿ ಚೀಫ್ ಮಿನಿಸ್ಟರ್ ಆಫೀಸಲ್ಲಿ ತೊಗೊಂಡು ಅದನ್ನು ನೋಡಿಬಿಟ್ಟು ವಾಪಸ್ ಇಟ್ಟೆ ಅದನ್ನು.
ಹ್ಞೂ ಹ್ಞೂ.
ಅದು ಸಿಕ್ಕಲಿಲ್ಲ. ಇವಾಗಿದೆಯೇನೋ ನನಗೆ ಗೊತ್ತಿಲ್ಲ, ಸ್ಟ್ಯಾಂಡ್ಸಲ್ಲೆಲ್ಲಾರ ಇದ್ದಿರಬಹುದು.